ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ. ದಿನಾಂಕ 4 ಸೆಪ್ಟೆಂಬರ್ 2025 ಗುರುವಾರ. ಈ ದಿನದ ನಕ್ಷತ್ರ ಉತ್ತರಾಷಾಢ. ಚಂದ್ರಗ್ರಹ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದು ಶುಕ್ಲಪಕ್ಷದ ದ್ವಾದಶಿ ತಿಥಿ ಇದೆ. ಸೌಭಾಗ್ಯ ಯೋಗವಿದೆ, ಭವಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಇಂದಿನ ನಿಮ್ಮೆಲ್ಲರ ಸತ್ಕರ್ಮಗಳ ಸಂತೋಷ ನನ್ನ ಸಂತೋಷವೂ ಆಗಿದೆ. ಈ ದಿನ ಚಂದ್ರ ಸಂಚರಿಸುವ ನಕ್ಷತ್ರದಲ್ಲಿ 27 ನಕ್ಷತ್ರದವರಿಗೂ ಯಾವ ಪ್ರಭಾವ ಮನಸ್ಸಿನ ಮೇಲೆ ಮತ್ತು ಕೆಲಸ ಕಾರ್ಯಗಳ ಮೇಲೆ ಇರಲಿದೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 21ನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನಿಮ್ಮ ರಾಶಿಯಿಂದ ನವಮ 9ನೇ ಸ್ಥಾನದಲ್ಲಿ ಸಂಚಾರ ಆದರೂ ಚಂದ್ರಗ್ರಹ ಅಶ್ವಿನಿ ನಕ್ಷತ್ರದವರಿಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಸಂಚರಿಸುವಾಗ ಅಶುಭವನ್ನು ನೀಡ್ತಾರೆ. ಇಲ್ಲಿ ಅಶ್ವಿನಿ ನಕ್ಷತ್ರದವರಿಗೆ ಉತ್ತರಾಷಾಢ ನಕ್ಷತ್ರಕ್ಕೂ ಮಿತ್ರತ್ವ ಇಲ್ಲ, ಅಂದರೆ ಅಧಿಪತಿಗಳು ಮಿತ್ರರಲ್ಲ ಮತ್ತು ತಾರಾಬಲದಲ್ಲಿಯೂ ವಿಪತ್ತಾರೆ ಆಗುತ್ತೆ. ಹಾಗಾಗಿ ಇಂದಿನ ಕೆಲಸ ಕಾರ್ಯಗಳು ಕಷ್ಟ ಆಗ್ಬೋದು, ವಿಳಂಬ ಆಗ್ತಾ ಇರುತ್ತೆ, ಏನಾದರೂ ತಡೆಗಳು ಆಗ್ಬೋದು, ಮನಸ್ಸು ಮುಖ್ಯವಾಗಿ ಸಂತೋಷಕರವಾಗಿರೋದಿಲ್ಲ.
ಇಂದು ಮಾಡಲೇಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಮಟ್ಟಿಗೆ ನೀವು ಎಫರ್ಟ್ ಜಾಸ್ತಿ ಹಾಕಲೇಬೇಕಾಗುತ್ತೆ. ಕಷ್ಟದಿಂದ ಪರಿಶ್ರಮದಿಂದ ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಹಾಗಾಗಿ ಒಳ್ಳೆ ಯೋಚನೆಗಳನ್ನು ಮಾಡಿ, ಒಳ್ಳೆ ಯೋಜನೆಗಳನ್ನು ಮಾಡಿ, ಚುರುಕಾಗಿ ಮನಸ್ಸನ್ನು ಇಟ್ಕೊಳ್ಳಿ, ಸರಿಯಾದಂತಹ ಪ್ರಜ್ಞೆಯಿಂದ ಮಾಡಿ, ಒಳ್ಳೆಯದಾಗುತ್ತೆ. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 20ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ಸಂಪತ್ತಾರಾ ಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇಂದು ಮಾಡಿದ ಕೆಲಸದಲ್ಲಿಯೂ ಅಭಿವೃದ್ಧಿ, ಲಾಭ, ಒಳ್ಳೆಯ ಯೋಚನೆಗಳಿರುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ. ನಿಮಗೆ ಹಿಂದಿನ ಕೆಲಸದಿಂದಾದರೂ ಲಾಭ ಸಿಗಬಹುದು ಅಥವಾ ಇವತ್ತಿನ ಕೆಲಸದಿಂದಾದರೂ ಒಳ್ಳೆ ಫಲ ಸಿಗಬಹುದು. ಈ ರೀತಿ ಒಟ್ಟಿನಲ್ಲಿ ಇಂದು ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಒಳ್ಳೆ ಆಲೋಚನೆಗಳನ್ನು ಮಾಡಿ ಒಳ್ಳೆ ಕೆಲಸ ಕಾರ್ಯಗಳ ಫಲವನ್ನು ಪಡೆದುಕೊಳ್ಳಿ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಅಂದರೆ ಉತ್ತರಾಷಾಢ ನಕ್ಷತ್ರ ಕೃತಿಕಾ ನಕ್ಷತ್ರಕ್ಕೆ ಸೂರ್ಯಗ್ರಹವೇ ಅಧಿಪತಿ ಆಗಿರೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಕೆಲಸ ಕಾರ್ಯಗಳ ಒತ್ತಡ ಇರುತ್ತೆ. ಹಾಗಾಗಿ ಮನಸ್ಸು ನಿಮಗೆ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ. ಅದರಿಂದ ವಿಳಂಬ ಆಗ್ಬೋದು, ಆತುರಾತುರವಾಗಿ ಮಾಡುವ ಕೆಲಸದಲ್ಲೇನಾದರೂ ತಪ್ಪಾಗ್ಬೋದು ಮತ್ತು ಒತ್ತಡಗಳಾಗ್ಬೋದು. ಈ ದಿನ ಮನಸ್ಸು ಗೊಂದಲದಿಂದ ಇರುತ್ತೆ. ಹಾಗಾಗಿ ಬೆಳಗ್ಗಿನ ಸಂದರ್ಭದಿಂದಲೇ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಚುರುಕಾಗಿಟ್ಕೊಳ್ಳಿ. ಈ ದಿನದ ಏನು ಯೋಜನೆಗಳಿದೆ ಅದನ್ನು ಸರಿಯಾಗಿ ಮಾಡೋದ್ರಿಂದ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 18ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಪರಮಮಿತ್ರ ತಾರಾದಲ್ಲಿ ಚಂದ್ರ ಶುಭ ಫಲವನ್ನು ನೀಡ್ತಾರೆ. ಅಂದರೆ ಚಂದ್ರಗ್ರಹ ನಿಮ್ಮ ಜನ್ಮ ರಾಶಿಯಿಂದ ಉತ್ತರಾಷಾಢ ನಕ್ಷತ್ರ ಅಷ್ಟಮ ಆದರೂ ಅಲ್ಲಿ ಒಂದೇ ಪಾದದಲ್ಲಿ ಪಾದ ಇರೋದ್ರಿಂದ ಇನ್ನುಳಿದಂತಹ 2, 3, 4 ಪಾದಗಳು ನವಮದಲ್ಲಿ ಬರೋದ್ರಿಂದ ಮತ್ತು ಉತ್ತರಾಷಾಢ ನಕ್ಷತ್ರಕ್ಕೆ ಮಿತ್ರ ತಾರಾಬಲದಲ್ಲಿ, ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮತ್ತು ನಕ್ಷತ್ರ ನಕ್ಷತ್ರ ಅಧಿಪತಿಗಳು ಮಿತ್ರರಾಗಿರುವಾಗ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ.
ಕೆಲವೇ ಕೆಲವು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗುವಂತೆ ಆಗಬಹುದು. ಹಾಗೆ ನಿಮಗೆ ಬರಬೇಕಾದದ್ದು ಬರದೇ ಇರಬಹುದು. ಸಮಸ್ಯೆಗಳಿದ್ದಾಗ ಮಾತ್ರ ಹೀಗಾಗಲಿಕ್ಕೆ ಸಾಧ್ಯ ಇದೆ. ಆದರೆ ಇನ್ನುಳಿದಂತೆ ನೀವೇನು ಮಾಡ್ತೀರಾ, ಏನು ನೀವು ಶ್ರಮ ಹಾಕ್ತೀರಾ, ಈ ದಿನ ಏನು ಒಳ್ಳೆ ಯೋಜನೆಗಳನ್ನು ಮಾಡ್ತೀರಾ, ಅದರಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಅಷ್ಟಮ ಸ್ಥಾನದಲ್ಲಿ ಉತ್ತರಾಷಾಢ ನಕ್ಷತ್ರ ಬರೋದ್ರಿಂದ ಅಷ್ಟಮದ ದೋಷ ಉಂಟಾಗುತ್ತೆ. ಮೃಗಾಶಿರ ನಕ್ಷತ್ರವು 3 ಮತ್ತು 4ನೇ ಪಾದವು ಮಿಥುನ ರಾಶಿಯಲ್ಲಿ ಬರೋದ್ರಿಂದ ಚಂದ್ರಗ್ರಹ ಮಕರ ರಾಶಿ ಮತ್ತು ಉತ್ತರಾಷಾಢ ನಕ್ಷತ್ರದ 1ನೇ ಪಾದ ಧನಸ್ಸು ರಾಶಿಯಲ್ಲಿರೋದ್ರಿಂದ ಧನಸ್ಸು ರಾಶಿಯಲ್ಲಿ ಕಡಿಮೆ ಕಾಲ ಸಂಚರಿಸಲಿದ್ದು ಅನಂತರ ಹೆಚ್ಚಿನ ಕಾಲ ಮಕರ ರಾಶಿಯಲ್ಲಿ ಸಂಚರಿಸೋದ್ರಿಂದ ನಿಮಗೆ ಅಷ್ಟಮದ ದೋಷ ಆಗುತ್ತೆ ಮೃಗಾಶಿರ ನಕ್ಷತ್ರದವರಿಗೆ. ಆದರೂ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಹಾಗಾಗಿ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಷ್ಟಮ ದೋಷ ಇದ್ದಾಗ ಅಡೆತಡೆಗಳಾಗಬಹುದು ಕೆಲಸ ಕಾರ್ಯಗಳಲ್ಲಿ, ಆದರೆ ಕೆಲವಾಗುತ್ತೆ, ಕೆಲವು ಆಗದೆ ಇರ್ಬೋದು. ಈ ರೀತಿ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಮತ್ತು ನಕ್ಷತ್ರದಿಂದ ನಕ್ಷತ್ರಕ್ಕೂ ಮಿತ್ರತ್ವವಿದೆ. ಹಾಗಾಗಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಒಳ್ಳೆ ಯೋಜನೆಗಳನ್ನು ಮಾಡಿ ಹೆಚ್ಚಿನ ಪರಿಶ್ರಮದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 16ನೇ ನಕ್ಷತ್ರದಲ್ಲಿ ಸಂಚಾರ, ಅಂದರೆ ನಿಮ್ಮ ಜನ್ಮ ರಾಶಿಯಿಂದ ಅಷ್ಟಮದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಅಷ್ಟಮದ ದೋಷವು ಉಂಟಾಗುತ್ತೆ. ತಾರಾಬಲದಲ್ಲಿ ನೈದುನ ತಾರಾಬಲದಲ್ಲಿ ಸಂಚರಿಸೋದ್ರಿಂದ ತಾರಾಬಲದ ದೋಷವು ಉಂಟಾಗುತ್ತೆ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಬೆಳಗ್ಗಿನಿಂದಲೇ ವಿಳಂಬ ಆಗ್ತಾ ಇರುತ್ತೆ. ನಿಮಗೇನಾದರೂ ಕಷ್ಟಗಳು ಆಗುವಂತೆ, ಸುಲಭವಾಗಿ ಮಾಡಬಹುದಾದ ಕೆಲಸ ಕಷ್ಟ ಆಗುತ್ತೆ. ಮತ್ತು ಏನೇ ನಿಮಗೆ ಸಿಗಬೇಕಾಗಿದ್ದರೂ ಅದು ಡಿಲೇ ಆಗುವಂತೆ, ಒಳ್ಳೆ ಯೋಜನೆಗಳು ಇದ್ದರೂ ಅದನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯವಾಗದಂತೆ ಈ ರೀತಿ ನಿಮಗೆ ಮನಸ್ಸಿನಲ್ಲೇ ಏನೋ ಗೊಂದಲ, ನಿಮ್ಮಿಂದಲೇ ಏನೋ ಹಿನ್ನಡೆ ಆಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಅಷ್ಟಮದಲ್ಲಿ ಚಂದ್ರ ಸಂಚರಿಸುವುದರಿಂದ ಯಾವುದೇ ಅಪಾಯಗಳು ಆಗೋದಿಲ್ಲ, ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ಸಿಗುತ್ತೆ ಮತ್ತು ನಷ್ಟವೂ ಆಗೋದಿಲ್ಲ.
ಶಿವಮಂತ್ರದೊಂದಿಗೆ ನೀವು ಸಾಧ್ಯವಾದರೆ ಎಳ್ಳು ಧಾನ್ಯವನ್ನು ದಾನ ನೀಡಬಹುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ರೀತಿ ತಿಳಿಸಲಾಗಿದೆ. ಮಾಡಲೇಬೇಕಾದಂತಹ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಯೋಚಿಸಿ ನೀವು ಎಫರ್ಟ್ ಹಾಕೋದ್ರಿಂದ ಮಾತ್ರ ಒಳ್ಳೆ ಫಲಗಳನ್ನು ಈ ದಿನ ನೀವು ಪಡೆದುಕೊಳ್ತೀರಾ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 15ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಆದರೆ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಅಡೆತಡೆಗಳಿರುತ್ತೆ. ಅಷ್ಟಮ ಅಂದರೆ ಮನಸ್ಸು ನಿಮಗೆ ಗೊಂದಲದಲ್ಲಿರುವಂತೆ ಅಥವಾ ಬೇಡದ ಕೆಲಸಗಳಿಗೆ ನಿಮ್ಮ ಅಗತ್ಯ ಎಲ್ಲಿರೋದಿಲ್ವೋ ಅಲ್ಲಿ ನೀವು ಇದ್ದಾಗ ಇಲ್ಲಿ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಅಷ್ಟಮದ ದೋಷ ಇರೋದ್ರಿಂದ ಮನಸ್ಸನ್ನು ನೀವು ಶಾಂತಿಯಿಂದ ಇಟ್ಕೊಳ್ಬೇಕಾಗತ್ತೆ ಮತ್ತು ಸರಿಯಾಗಿ ಯೋಚನೆ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳಾಗೋದಿಲ್ಲ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ನಿಮಗೆ ಏನಾದರೂ ಅಡೆತಡೆಗಳು ಆಗ್ಬೋದು, ಕಷ್ಟ ಆಗ್ಬೋದು. ನಿತ್ಯದ ಕೆಲಸ ಕಾರ್ಯಗಳನ್ನು ನೀವು ಮಾಡಬಹುದು. ಆದರೆ ಮುಖ್ಯ ನಿರ್ಧಾರಗಳು ಏನಾದರೂ ಇದ್ದರೆ ಅದನ್ನು ತೆಗೆದುಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ. ಏಕೆಂದರೆ ಅಷ್ಟಮದ ದೋಷ ಇರೋದ್ರಿಂದ. ತಾರಾಬಲದಲ್ಲಿ ಚಂದ್ರಗ್ರಹ ಸಾಧನ ತಾರದಲ್ಲಿ ಸಂಚರಿಸೋದ್ರಿಂದ ನೀವೇನು ಸರಿಯಾಗಿ ಯೋಚಿಸಿ ಮಾಡ್ತೀರಾ ಅದರಿಂದ ಒಳ್ಳೆ ರಿಸಲ್ಟನ್ನು ಇಲ್ಲಿ ನೀವು ಪಡೆದುಕೊಳ್ತೀರಾ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 14ನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ. ಸ್ವಲ್ಪ ಮಟ್ಟಿಗಾದರೂ ನಿಮಗೆ ಅಡೆತಡೆಗಳು ಇದ್ದೇ ಇರುತ್ತೆ. ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಇವತ್ತೇನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಆಗಲ್ಲ ನಿಮಗೆ. ಕಾರ್ಯವು ಹಾನಿ ಆಗಬಹುದು, ಈ ರೀತಿ ಇರುತ್ತೆ. ಯಾಕೆಂದರೆ ಮನಸ್ಸು ಗೊಂದಲದಿಂದ ಇರುತ್ತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಮಾಡಲೇಬೇಕಾದ ಕೆಲಸ ಕಾರ್ಯಗಳಿಗೆ ಸರಿಯಾಗಿ ಯೋಚಿಸಿ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 13ನೇ ನಕ್ಷತ್ರದಲ್ಲಿ ಸಂಚಾರ, ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ಬಹುಪಾಲು ಅರ್ಧದಷ್ಟಾದರೂ ಒಳ್ಳೆ ಫಲಗಳು, ಮನಸ್ಸು ಸಮಾಧಾನಕರವಾಗಿರುತ್ತೆ. ಈ ದಿನ ನೀವು ಸರಿಯಾಗಿ ಯೋಜನೆ ಮಾಡಿ, ಯೋಚನೆಗಳನ್ನು ಮಾಡಿ ಏನು ಕಾರ್ಯಗಳನ್ನು ಮಾಡ್ತೀರಾ ಅದರಲ್ಲಿ ತಕ್ಕ ಮಟ್ಟಿಗೆ ಸಮಾಧಾನಕರವಾಗಿರುವಂಥ ರಿಸಲ್ಟ್ ನಿಮಗೆ ಈ ದಿನ ಸಿಗುತ್ತೆ. ಕೆಲವು ಕೆಲಸ ಆಗದೇ ಇರ್ಬೋದು, ಆದರೆ ಇನ್ನು ಕೆಲವು ಕೆಲಸಗಳು ಆಗ್ಬೋದು. ಈ ರೀತಿ ಇಲ್ಲಿ ಮಿಶ್ರ ಫಲಗಳಿರುತ್ತೆ.
ಮಕ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 12ನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭವನ್ನು ನೀಡ್ತಾರೆ. ಮನಸ್ಸು ಗೊಂದಲದಿಂದಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಹಾನಿಯಾಗುತ್ತೆ, ವಿಳಂಬ ಆಗುವಂತೆ, ಅಂದರೆ ಸುಲಭವಾದ ಕೆಲಸ ಕಷ್ಟ ಆಗುವಂತೆ, ಸ್ವಲ್ಪ ನಿಮಗೆ ಸಮಯದಲ್ಲೂ ನಿಧಾನ ನಿಧಾನ ಆಗುವಂತೆ ಇಲ್ಲಿ ಕೆಲಸ ಕಾರ್ಯಗಳಾಗುತ್ತೆ. ಹಾಗಾಗಿ ನೀವು ಯೋಜನೆಗಳನ್ನು ಮಾಡಿ ಫಾಸ್ಟಾಗಿ ಅದರಲ್ಲಿ ಮುಂದುವರಿಬೇಕಾಗುತ್ತೆ. ಆಗ ಮಾತ್ರ ನೀವು ಕೆಲವು ಕೆಲಸದಲ್ಲಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇನ್ನು ಕೆಲವು ಕೆಲಸಗಳು ನಿಮಗೆ ಹಾಗೆ ಉಳಿಯುವಂತಹ ಸಾಧ್ಯತೆ ಇದೆ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 11ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಸಂಪತ್ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ, ಒಳ್ಳೆ ಯೋಚನೆಗಳು ಬರ್ತವೆ, ಒಳ್ಳೆ ಕಾರ್ಯಗಳನ್ನು ಮಾಡಿದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಸಂಪತ್ತಾರಾಬಲದಲ್ಲಿ ಚಂದ್ರಗ್ರಹ ಅಭಿವೃದ್ಧಿ ಲಾಭದ ಫಲವನ್ನು ನೀಡ್ತಾರೆ. ಮನಸ್ಸು ಶಾಂತಿಯಿಂದ ಸಂತೋಷಕರವಾಗಿರುತ್ತೆ. ಹಾಗಾಗಿ ಒಳ್ಳೆ ಕೆಲಸ ಕಾರ್ಯಗಳಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಆದರೆ ಯಾವಾಗ ಈ ರೀತಿ ಇಲ್ಲಿ ಒಳ್ಳೆ ಫಲಗಳನ್ನು ನೀಡುವಂತಿದ್ದರೂ ಕೆಲವು ಸಂದರ್ಭದಲ್ಲಿ ಕೆಲವು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಆಗದೇ ಇರ್ಬೋದು. ಇದಕ್ಕೆ ಕಾರಣ ಏನಂದರೆ ವಿಪರೀತವಾಗಿ ಇದ್ದ ಸಮಸ್ಯೆಗಳು, ಆ ಸಮಸ್ಯೆಗಳಿಂದ ನಿಮಗೆ ಕೆಲಸದಲ್ಲಿ ಸಕ್ಸಸ್ ಸಿಗದೇ ಇರ್ಬೋದು. ಬಹುಪಾಲು ಒಳ್ಳೆ ಫಲಗಳನ್ನೇ ಈ ದಿನ ಪಡೆದುಕೊಳ್ತೀರಾ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 10ನೇ ನಕ್ಷತ್ರದಲ್ಲಿ ಸಂಚಾರ, ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ, ಅಂದರೆ ಉತ್ತರ ನಕ್ಷತ್ರಕ್ಕೂ ಉತ್ತರಾಷಾಢ ನಕ್ಷತ್ರಕ್ಕೂ ಅಧಿಪತಿ ಒಬ್ಬರೇ ಸೂರ್ಯ ಆಗಿರ್ತಾರೆ, ಸೂರ್ಯಗ್ರಹ. ಹಾಗಾಗಿ ಜನ್ಮ ತಾರಾಬಲದಲ್ಲಿ ಇಂದಿನ ಕೆಲಸ ಕಾರ್ಯಗಳಿಗೆ ನಿಮಗೆ ಮನಸ್ಸು ಗೊಂದಲದಿಂದಿರುತ್ತೆ, ಒತ್ತಡಗಳು ಜಾಸ್ತಿ ಇರುತ್ತೆ, ಅಂದರೆ ಕೆಲಸ ಕಾರ್ಯಗಳು ಜಾಸ್ತಿ ಇರುತ್ತೆ ಮತ್ತು ಇದರಿಂದ ಏನಾದರೂ ನಿಧಾನ ಆಗ್ಬೋದು. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ದಿನ ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಯಾವ ಕೆಲಸವನ್ನು ಎಫರ್ಟ್ ಹಾಕಿ ಹೆಚ್ಚಿನ ಶ್ರಮದಿಂದ ಮಾಡ್ತೀರಾ, ಆಗ ಮಾತ್ರ ಅದರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸನ್ನು ಚುರುಕಾಗಿ ಇಟ್ಕೊಳ್ಳಿ ಮತ್ತು ಉತ್ಸಾಹದಿಂದ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಯೋಚಿಸಿ ಮಾಡೋದ್ರಿಂದ ಈ ದಿನದ ಬಹುಪಾಲು ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಇಂಟ್ರೆಸ್ಟ್ ಕಡಿಮೆ ಇರುವಂತೆ, ಉದಾಸೀನ ಆಗುವಂತೆ ಇಲ್ಲಿ ಮನಸ್ಸಿರುತ್ತೆ ಸ್ವಲ್ಪ. ಹಾಗಾಗಿ ಕಷ್ಟ ಕಷ್ಟದ ಕೆಲಸಗಳಂತೆ ನಿಮಗೆ ಆಗುತ್ತೆ. ಆದರೆ ಅದೆಲ್ಲವೂ ನಿಮ್ಮ ಮನಸ್ಸಿನ ಮೇಲಿರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲೇ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ ಮನಸ್ಸನ್ನು ಚುರುಕಾಗಿಟ್ಕೊಳ್ಳಿ.
ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 9ನೇ ನಕ್ಷತ್ರ. ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡ್ತಾರೆ. ಬಹುಪಾಲು ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಈ ದಿನ ನೀವು ಪಡೆದುಕೊಳ್ತೀರಾ. ಆದರೆ ಕೆಲವು ಕೆಲಸ ಆಗದೇ ಇರಬಹುದು, ಇನ್ನು ಕೆಲವು ಕೆಲಸ ಆಗಬಹುದು. ಮನಸ್ಸು ಸಂತೋಷಕರವಾಗಿರುತ್ತೆ. ಒಳ್ಳೆ ಯೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 8ನೇ ನಕ್ಷತ್ರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಮಾಧಾನಕರವಾಗಿರುತ್ತೆ ಮತ್ತು ಒಳ್ಳೆ ನಿರ್ಧಾರಗಳನ್ನು ಮಾಡ್ತೀರಾ. ಲಾಭದ ಫಲ, ಇತರರ ಸಹಾಯವೂ ಸಿಗುವಂತೆ ಅಭಿವೃದ್ಧಿಯ ಫಲಗಳು ಸಿಗ್ತವೆ. ಹಾಗಾಗಿ ಒಳ್ಳೆ ಯೋಚನೆಗಳಿಂದ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಅದರಿಂದ ನೀವು ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ವಿಪರೀತವಾದಂತಹ ಸಮಸ್ಯೆಗಳು ಇದ್ದಾಗ ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗದೇ ಇರ್ಬೋದು. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಸ್ವಾತಿ ನಕ್ಷತ್ರದಿಂದ ನಿಮ್ಮ ಜನ್ಮ ನಕ್ಷತ್ರದಿಂದ 7ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲವನ್ನು ನೀಡ್ತಾರೆ. ಮನಸ್ಸು ನಿಮಗೆ ಗೊಂದಲದಿಂದಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲೇ ನೀವು ಫಾಸ್ಟಾಗಿ ಮುಂದುವರಿಯೋದಕ್ಕೆ ಆಗ್ತಾ ಇರೋದಿಲ್ಲ. ಏನಾದರೂ ಅಡೆತಡೆಗಳು ಆಗ್ತಾ ಇರುತ್ತೆ. ನಿಮ್ಮಿಂದನೇ ಏನಾದರೂ ಡಿಲೇನೂ ಆಗ್ಬೋದು. ಈ ರೀತಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ನೀವು ಅನುಭವಿಸಬೇಕಾಗತ್ತೆ. ಅಂದರೆ ಯಾವುದೇ ಮನೆ ಕೆಲಸ ಕಾರ್ಯಗಳಲ್ಲೇ ಆದರೂ ನೀವೇನು ಯೋಜನೆಗಳನ್ನು ಮಾಡ್ಕೊಂಡಿರ್ತೀರ ಅಷ್ಟು ನಿಮಗೆ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಥವಾ ನೀವು ಆಫೀಸ್ ಕೆಲಸದಲ್ಲೇ ಆಗ್ಬೋದು, ಅಥವಾ ನಿಮ್ಮ ಟಾರ್ಗೆಟ್ ರೀಚ್ ಮಾಡೋದ್ರಲ್ಲೇ ಆಗ್ಬೋದು. ನೀವೇನು ಯೋಚನೆ ಮಾಡ್ತೀರಾ ಅಷ್ಟು ಕಂಪ್ಲೀಟ್ ಆಗೋದಿಲ್ಲ. ಹಾಗಾಗಿ ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಚಂದ್ರನ ಪ್ರಭಾವ ಇಲ್ಲಿ ಅಶುಭವಾಗಿರುತ್ತೆ ಮನಸ್ಸಿನ ಮೇಲೆ. ಏನಾದರೂ ಸಮಸ್ಯೆಗಳು ಆಗ್ಬೋದು. ಕೆಲವು ಕೆಲಸ ಆಗುತ್ತೆ ಅಂದರೆ ಅದಕ್ಕೆ ನಿಮ್ಮ ಎಫರ್ಟ್ ಅಷ್ಟು ಇರುತ್ತೆ. ಅಷ್ಟು ಪರಿಶ್ರಮದಿಂದ ಸರಿಯಾಗಿ ಯೋಚನೆಗಳನ್ನು ಮಾಡಿದ ಕೆಲಸದಲ್ಲಿ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಸಂಚರಿಸುವಾಗ ಯಾರಿಗೆ ದಶಾಭುಕ್ತಿ ಕೆಟ್ಟಿರುತ್ತೆ ಅಂಥವರಿಗೆ ಕೆಲವು ಅಪಾಯಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಭಯವನ್ನು ಪಟ್ಕೊಳ್ಬೇಡಿ. ಏಕೆಂದರೆ ಸ್ವಾತಿ ನಕ್ಷತ್ರದಿಂದ ಅಷ್ಟಮ ಅಂದರೆ ತುಲಾರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಯಾವುದೇ ಅಶುಭ ಗ್ರಹಗಳು ಸಂಚಾರ ಆಗ್ತಾ ಇಲ್ಲ. ಹಾಗಾಗಿ ಹೆಚ್ಚಿನ ಸಮಸ್ಯೆಗಳಿರೋದಿಲ್ಲ. ಆದರೂ ದಶಾಭುಕ್ತಿ ಕಾಲಗಳು ಕೆಟ್ಟಾಗ ಏನಾದರೂ ನಿಮಗೆ ಅಶುಭ ಫಲಗಳು ಸಿಗಬೇಕು ಅಂದರೆ ಈ ರೀತಿ ತಾರಾಬಲವು ನಿಮಗೆ ಅಶುಭವಾಗಿದ್ದಾಗ ಮಾತ್ರ ನಿಮಗೆ ಇಂಥ ಫಲಗಳು ಸಿಗ್ತಾ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಸ್ವಾತಿ ನಕ್ಷತ್ರದವರು ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ.
ಮತ್ತು ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಶಿವಮಂತ್ರ ಪಠನೆಯಿಂದ ಅಪಾಯಗಳು ಆಗೋದಿಲ್ಲ, ಬ್ರಹ್ಮಾಂಡದ ಶಕ್ತಿಯ ರಕ್ಷಣೆ ನಿಮಗಾಗುತ್ತೆ ಮತ್ತು ಯಾವುದೇ ಕಷ್ಟ ನಷ್ಟಗಳು ನಿಮಗೆ ಹೆಚ್ಚಾಗಿ ಬಾಧಿಸೋದಿಲ್ಲ. ಹಾಗಾಗಿ ಈ ಮಂತ್ರವನ್ನು ನೀವು ಪಠನೆ ಮಾಡಿ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಫಲ ಮತ್ತು ಒಳ್ಳೆಯ ಚಿಂತನೆಗಳು ಬರುತ್ತೆ. ಸರಿಯಾದಂತಹ ಕಾಲಕ್ಕೆ ಸರಿಯಾದಂತಹ ಕೆಲಸ ಕಾರ್ಯಗಳನ್ನು ಚುರುಕಾಗಿ ಮಾಡ್ತೀರಾ. ಇದಕ್ಕೆ ಕಾರಣ ಚಂದ್ರನ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ ಸಂತೋಷಕರವಾಗಿರುತ್ತೆ, ಶಾಂತಿಯಿಂದ ಇರುತ್ತೆ. ಆಗ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿದೆ. ಈ ರೀತಿ ಚಂದ್ರಗ್ರಹ ಸಾಧನ ತಾರಾಬಲದಲ್ಲಿ ಸಂಚರಿಸುವಾಗ ಶುಭ ಫಲವನ್ನು ನೀಡುತ್ತಾರೆ. ಹಾಗಾಗಿ ಒಳ್ಳೆ ಯೋಚನೆಗಳನ್ನು ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ಬೋದು. ಈ ದಿನದ ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ಮುಂದುವರಿಯೋದಿಲ್ಲ, ಕಾರ್ಯ ಹಾನಿಯೂ ಆಗ್ಬೋದು. ಆದರೆ ಯಾವ ಕೆಲಸಕ್ಕೆ ಹೆಚ್ಚು ಎಫರ್ಟ್ ಹಾಕಿ ಮಾಡ್ತೀರಾ ಅದರಲ್ಲಿ ಮಾತ್ರ ನಿಮಗೆ ಕೆಲವು ಕೆಲಸಗಳು ಆಗ್ಬೋದು. ಆದರೂ ಈ ದಿನ ಮನಸ್ಸು ಸಮಾಧಾನಕರವಾಗಿರೋದಿಲ್ಲ, ಚಂದ್ರನ ಪ್ರಭಾವ ಹೀಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಕ್ಷೇಮ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಬಹುಪಾಲು ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗುತ್ತೆ ಆಗಿರುತ್ತೆ, ಶಾಂತಿಯಿಂದ ಇರುತ್ತೆ. ಹಾಗಾಗಿ ಒಳ್ಳೆ ನಿರ್ಧಾರಗಳು, ಒಳ್ಳೆ ಚಿಂತನೆಗಳು ಬರ್ತವೆ. ಏನು ಎಫರ್ಟ್ ಹಾಕಿ ಮಾಡ್ತೀರಾ ಅದರಲ್ಲಿ ಬಹುಪಾಲು ಕೆಲಸ ಕಾರ್ಯಗಳನ್ನು ಈ ದಿನ ಕಂಪ್ಲೀಟ್ ಮಾಡ್ತೀರಾ ಮತ್ತು ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ತೀರಾ. ಆದರೆ ಕೆಲವೇ ಕೆಲವು ಕೆಲಸ ಕಾರ್ಯಗಳು ಆಗದೇ ಇರುವಂತಹ ಸಾಧ್ಯತೆಯೂ ಇದೆ. ಮೂಲಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ವಿಪತ್ತಾರಾಬಲದಲ್ಲಿ ಸಂಚಾರ, ಮನಸ್ಸು ಅಸಮಾಧಾನಕರವಾಗಿರುತ್ತೆ, ಶಾಂತಿಯಿಂದ ಇರೋದಿಲ್ಲ, ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬ ನಿಧಾನ ಆಗ್ತಾ ಇರುತ್ತೆ, ಕೆಲವದರಲ್ಲಿ ಹಾನಿಯೂ ಆಗ್ಬೋದು. ನಿಮ್ಮ ಇಂದಿನ ದಿನದಲ್ಲಿ ಗೊಂದಲ ಹೆಚ್ಚಾಗಿರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಮಾಡಲೇಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಶಾಂತಿಯುತವಾಗಿ ನೀವು ಸರಿಯಾಗಿ ಯೋಚಿಸಿ ಒಳ್ಳೆ ನಿರ್ಧಾರಗಳಿಂದ ಹೆಚ್ಚು ಶ್ರಮಪಟ್ಟು ಕೆಲಸ ಮಾಡೋದ್ರಿಂದ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಎರಡನೇ ನಕ್ಷತ್ರದಲ್ಲಿ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ಶುಭ ಫಲವನ್ನು ನೀಡುತ್ತಾರೆ. ಇಂದು ಮಾಡಿದ ಕೆಲಸ ಕಾರ್ಯಗಳಲ್ಲಿ ಲಾಭ, ಅಭಿವೃದ್ಧಿ ಫಲಗಳು, ಒಳ್ಳೆಯ ಯೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಮತ್ತು ಈ ದಿನದ ಏನೇನು ಕೆಲಸ ಇರುತ್ತೆ ಅದು ಫಾಸ್ಟಾಗಿ ನಡೆಯುವಂತೆ, ಇತರರ ಸಹಾಯ ಮತ್ತು ನಿಮ್ಮ ಕೆಲಸ ಕಾರ್ಯಗಳಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಇರುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆಯ ಯೋಚನೆಗಳನ್ನು ಮಾಡಿ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಒಂದನೇ ನಕ್ಷತ್ರ ಅಂದರೆ ನಿಮ್ಮ ನಕ್ಷತ್ರದಲ್ಲೇ ಚಂದ್ರನ ಸಂಚಾರ ಆಗೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭವನ್ನು ನೀಡ್ತಾರೆ. ಅಂದರೆ ಕೆಲಸ ಕಾರ್ಯಗಳಲ್ಲಿ ಕಷ್ಟ ಆಗುತ್ತೆ, ಒತ್ತಡ ಅನ್ನಿಸುತ್ತೆ, ಹೆಚ್ಚಿನ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ಏನು ಅಂದ್ಕೊಳ್ತೀರಾ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ, ಕಂಪ್ಲೀಟ್ ಆಗಲ್ಲ. ಇವತ್ತಿನ ಕೆಲಸ ಕಾರ್ಯಗಳು ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಹೆಚ್ಚಿರುತ್ತೆ. ಏನು ಮಾಡಬೇಕು ಅಂತ ಅಂದುಕೊಂಡಿರ್ತೀರ ಅದರಲ್ಲಿ ಕೆಲವು ಆಗ್ಬೋದು, ಕೆಲವು ಆಗದೇ ಇರ್ಬೋದು. ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ, ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಚಂದ್ರನ ಪ್ರಭಾವ ಹೀಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಡೆತಡೆ ಆಗ್ತಾ ಇರುತ್ತೆ. ಏನಾದರೂ ನಿಮ್ಮಿಂದನೇ ಮಿಸ್ಟೇಕ್ಸ್ ಆಗ್ಬೋದು. ಈ ರೀತಿ ಚಂದ್ರ ಪ್ರಭಾವ ಇರುತ್ತೆ. ಅದಕ್ಕಾಗಿ ಏನು ಮಾಡಿ ಅಂದರೆ ಬೆಳಗಿನ ಸಂದರ್ಭದಲ್ಲಿ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ, ಮನಸ್ಸನ್ನು ಚುರುಕಾಗಿಟ್ಕೊಳ್ಳಿ, ಶಾಂತತೆಯಿಂದ ಇಟ್ಕೊಳ್ಳಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯಿರಿ. ಆಗ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 27ನೇ ನಕ್ಷತ್ರ ಪರಮ ಮಿತ್ರ ತಾರದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡುತ್ತಾರೆ. ನೀವೇನೇನು ಮಾಡ್ತೀರಾ ಆ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ, ಇತರರ ಸಹಾಯವೂ ಸಿಗುವಂತೆ, ಮಾಡಿದ ಯಾರು ಏನು ಕೆಲಸ ಮಾಡಿದರೂ ಅದರಲ್ಲಿ ನಿಮಗೆ ಸಮಾಧಾನವಾದಂತಹ ರಿಸಲ್ಟ್ ಸಿಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರ. ಒಳ್ಳೆಯ ಯೋಚನೆಗಳನ್ನು ಮಾಡಿ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ. ಇದರಿಂದ ಬಹುಪಾಲು ಅರ್ಧದಷ್ಟಾದರೂ ನಿಮಗೆ ಒಳ್ಳೆ ರಿಸಲ್ಟ್ ಇದರಿಂದ ಬರುತ್ತೆ. ಧನಿಷ್ಠಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 26ನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಸಂತೋಷಕರವಾಗಿರುತ್ತೆ. ಶಾಂತಿಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಬಹುಪಾಲು ಇಂದಿನ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಧನಿಷ್ಠಾ ನಕ್ಷತ್ರಕ್ಕೂ ಉತ್ತರಾಷಾಢ ನಕ್ಷತ್ರಕ್ಕೂ ಮಿತ್ರತ್ವವೂ ಇದೆ. ಹಾಗಾಗಿ ಚಂದ್ರಗ್ರಹಕ್ಕೂ ಧನಿಷ್ಠ ನಕ್ಷತ್ರಕ್ಕೂ ಮಿತ್ರತ್ವ ಇದೆ. ಇಲ್ಲಿ ಈ ರೀತಿ ಸಂಚರಿಸುವಾಗ ಒಳ್ಳೆ ಫಲಗಳನ್ನು ಚಂದ್ರಗ್ರಹ ನೀಡ್ತಾರೆ. ಹಾಗಾಗಿ ಒಳ್ಳೆ ಆಲೋಚನೆಗಳನ್ನು ಮಾಡಿ ಆ ಕೆಲಸ ಕಾರ್ಯಗಳನ್ನು ಕಾರ್ಯರೂಪಕ್ಕೆ ತರುವುದರಿಂದ ಇಂದಿನ ಕೆಲಸದಲ್ಲಿ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಾ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 25ನೇ ನಕ್ಷತ್ರದಲ್ಲಿ ಸಂಚಾರ. ಅಶುಭ ಫಲ ಅಂದರೆ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭವನ್ನು ನೀಡೋದಿಲ್ಲ. ಅಂದರೆ ಮನಸ್ಸಿಗೆ ಕಷ್ಟ ಕಷ್ಟ ಆಗ್ತಾ ಇರುತ್ತೆ, ಗೊಂದಲದಿಂದಿರುತ್ತೆ ಮನಸ್ಸು. ಇಂದಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನ ಆಗೋದ್ರಿಂದ ಪೆಂಡಿಂಗ್ ಉಳಿಯುವಂತೆ ಆಗುತ್ತೆ. ತುಂಬ ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಏನಾದರೂ ಒಂದೊಂದು ರೂಟಲ್ಲಿ ನಿಮಗೆ ಏನು ಪ್ರಯತ್ನ ಪಡ್ತೀರಾ ಅದರಲ್ಲಿ ಅಡೆತಡೆಗಳು ಎದುರಾಗ್ತಾ ಇರುತ್ತೆ. ಅಂದರೆ ನೀವೊಂದು ಎಕ್ಸಾಮ್ ಬರಿಬೋದು, ಅದರಲ್ಲಿ ಕಷ್ಟ ಆಗ್ಬೋದು, ಅಥವಾ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅದರಲ್ಲಿ ನಷ್ಟ ಆಗ್ಬೋದು. ಈ ರೀತಿ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳಿಗೆ ಅಥವಾ ಹೆಚ್ಚಿನ ಒಂದು ಬಂಡವಾಳ ಹಾಕೋದಕ್ಕಾಗ್ಬೋದು, ಅಥವಾ ಇನ್ನೇನಾದರೂ ಮುಖ್ಯ ಕೆಲಸ ಕಾರ್ಯಗಳಿಗೆ ಹೋಗೋದಕ್ಕೆ ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ. ಶತಾಭಿಷ ನಕ್ಷತ್ರದವರು ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಏಕೆಂದರೆ ಯಾವುದೇ ಅಪಾಯಗಳು ಆಗಬಾರ್ದು ಮತ್ತು ಯಾವುದೇ ನಷ್ಟವೂ ಆಗಬಾರ್ದು. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರ ಪಠನೆ ಮಾಡಿ, ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ಸಿಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 24ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಏನು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ ಅದರಲ್ಲಿ ಒಳ್ಳೆ ರಿಸಲ್ಟ್ ಬರುವಂತೆ ಮತ್ತು ಒಳ್ಳೆ ಆಲೋಚನೆಗಳು ಬರುವಂತೆ, ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂತೆ, ಇವತ್ತೇನೇನು ಪ್ರಯತ್ನ ನಿಮ್ಮದಿರುತ್ತೆ ಅದರಲ್ಲಿ ನೀವು ಏನು ನಿಮಗೆ ಸಂತೋಷಕರವಾದಂಥ ಸಮಾಧಾನಕರವಾದಂತಹ ರಿಸಲ್ಟ್ ಬರುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆ ಯೋಚನೆಗಳನ್ನು ಮಾಡಿ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ. ಯಾವಾಗ ಇಲ್ಲಿ ಏನಾದರೂ ನಿಮ್ಮಿಂದ ಮಿಸ್ಟೇಕ್ ಆಗಿರುತ್ತೆ ಅಂತಹ ಸಂದರ್ಭದಲ್ಲಿ ಇಲ್ಲಿ ನಿಮಗೆ ಸಮಸ್ಯೆಗಳಾಗಬಹುದು. ಆದರೆ ಬಹುಪಾಲು ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡ್ತಾರೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 23ನೇ ನಕ್ಷತ್ರದಲ್ಲಿ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಸಂಚಾರ ಮಾಡುವಾಗ ನಿಮ್ಮ ಕೆಲಸ ಕಾರ್ಯಗಳಿಗಾಗಿ ಬಹಳ ಪ್ರಯತ್ನ ಪಡಬೇಕಾಗತ್ತೆ, ಎಫರ್ಟ್ ಹೆಚ್ಚಾಗಿ ಹಾಕಬೇಕಾಗತ್ತೆ. ಆಗ ಮಾತ್ರ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಇನ್ನು ಕೆಲವು ನಿಮಗೆ ಇಲ್ಲಿ ನಿರಾಶೆ ಆಗ್ಬೋದು, ಒಳ್ಳೆ ಫಲಗಳು ಸಿಗೋದಿಲ್ಲ.
ಅಡೆತಡೆಗಳಾಗ್ಬೋದು ನಿಮ್ಮ ಕೆಲಸ ಕಾರ್ಯಗಳಿಗೆ. ಇದಕ್ಕೆ ಕಾರಣ ಮನಸ್ಸು ಗೊಂದಲ ಇರುತ್ತೆ ಮತ್ತು ಇದೇ ಥರ ನಿಮ್ಮ ಸುತ್ತಮುತ್ತ ಇರುವಂತಹ ಜನರು ನಿಮಗೆ ಸಹಕರಿಸೋದಿಲ್ಲ. ಈ ರೀತಿ ಚಂದ್ರನ ಪ್ರಭಾವ ಇರುತ್ತೆ. ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಸುಲಭವಾದ ಕೆಲಸ ಕಾರ್ಯಗಳು ನಿಮಗೆ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಒಳ್ಳೆ ಆಲೋಚನೆಗಳನ್ನು ಮಾಡಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಆಗಲೇಬೇಕಾದ ಕೆಲಸ ಕಾರ್ಯಗಳಿಗೆ ಹೆಚ್ಚು ಎಫರ್ಟನ್ನು ಹಾಕಿ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 22ನೇ ನಕ್ಷತ್ರದಲ್ಲಿ ಸಂಚಾರ. ಅಂದರೆ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಪ್ರಯತ್ನಿಸಿದಂತಹ ಅರ್ಧದಷ್ಟಾದರೂ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇನ್ನು ಕೆಲವು ಆಗದೇ ಇರ್ಬೋದು, ಇನ್ನು ಕೆಲವು ಆಗ್ಬೋದು. ಈ ರೀತಿ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ರೇವತಿ ನಕ್ಷತ್ರದವರು ಒಳ್ಳೆ ಆಲೋಚನೆಗಳನ್ನು ಮಾಡಿ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋದ್ರಿಂದ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಬಹುಪಾಲು ಒಳ್ಳೆ ರಿಸಲ್ಟ್ ಈ ದಿನ ನಿಮಗಿರುತ್ತೆ. 27 ನಕ್ಷತ್ರದವರಿಗೂ ನಿಮ್ಮ ಉತ್ತಮ ಆಲೋಚನೆಗಳಿಗೆ ಶ್ರೀದೇವಿಯ ಅನುಗ್ರಹ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.